ಸರ್ಕಾರಿ ಕೆಲಸದಲ್ಲಿ ಇರುವ ರವಿ ಪರ್ವಿನಾಯ್ಕರ್ ನಿಮ್ಮ ಕೆಲಸ ಎಲ್ಲಿ? ಹೌದು ವೀಕ್ಷಕರೇ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೆಳಗಾವಿ ಕಚೇರಿಯಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಸುಪ್ರೀತಾ ನಾಯ್ಕ ಅವರು ಶಿಶುಪಾಲನಾ ರಜೆ ತೆಗೆದುಕೊಂಡ ಕಾರಣದಿಂದಾಗಿ ರಾಮದುರ್ಗ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ವಿಸ್ತರಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ರವಿ ಪರ್ವಿನಾಯ್ಕರ್ ಅವರನ್ನ ಬೆಳಗಾವಿ ಜಿಲ್ಲಾ ಕಚೇರಿಯಲ್ಲಿ ಪ್ರಥಮ ದರ್ಜೆ ಸಹಾಯಕರಾಗಿ ಎರಡು ತಿಂಗಳುಗಳ ಕಾಲ ವಾರದ ಮೂರು ದಿನಗಳು ಆದ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರದಂದು ಕಾರ್ಯನಿರ್ವಹಿಸುವಂತೆ ನಿಯೋಜನೆ ಮಾಡಲಾಗಿದೆ. ರವಿ ಪರ್ವಿನಾಯ್ಕರ್ ಉಳಿದ ಮಂಗಳವಾರ, ಗುರುವಾರ, ಶನಿವಾರ ರಾಮದುರ್ಗ ಕಚೇರಿಗೆ ಹೋಗದೆ ವಾರದ ದಿನವೂ ಕೂಡ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೆಳಗಾವಿ ಕಚೇರಿಯಲ್ಲಿ ಇರೋದು ಕಂಡುಬರುತ್ತೆ. ಕಚೇರಿ ವಿಸ್ತರಣಾಧಿಕಾರಿಯಾದ ರವಿ ಪರ್ವಿನಾಯ್ಕರ್ ಅವರು ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಂದು ನಡೆದ ಡಿ ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜಯಂತಿಯಂದು ರಾಮದುರ್ಗ ತಾಲೂಕು ಕಚೇರಿಯಲ್ಲಿ ಜಯಂತ್ಯೋತ್ಸವ ಮಾಡದೆ ಬೆಳಗಾವಿಯ ಕುಮಾರ ಗಂಧರ್ವ ರಂಗಮಂದಿರದಲ್ಲಿ ನಡೆಸಲಾದ ಕಾರ್ಯಕ್ರಮದಲ್ಲಿ ಇರೋದು ಕಾನೂನು ಪ್ರಕಾರ ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೆ ಎಂದು ಕಂಡುಬರುತ್ತೆ. ಏನೇ ಆಗಲಿ, ಪ್ರಥಮ ದರ್ಜೆ ಸಹಾಯಕ ಹುದ್ದೆಯಿಂದ ಬಡ್ತಿ ಹೊಂದಿ ರಾಮದುರ್ಗ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ವಿಸ್ತರಣಾಧಿಕಾರಿಯಾದರೂ ಕೂಡ ರಾಮದುರ್ಗ ತಾಲೂಕಿನ ಕಚೇರಿ ಕೆಲಸ ನಿರ್ವಹಿಸದೆ ಪ್ರತಿದಿನವೂ ಕೂಡ ಬೆಳಗಾವಿ ಕಚೇರಿಯಲ್ಲಿ ಇರುವುದು ಕರ್ತವ್ಯ ಲೋಪ ಎಂದು ಕಂಡುಬರುತ್ತೆ.
ರೀ ವಿಸ್ತರಣಾಧಿಕಾರಿಯಾಗಿ ನೀವು ಇಲ್ಲಿ ಬರೋದಾದ್ರೆ ಮತ್ತೆ ಅಲ್ಲಿ ಯಾಕೆ ಬೇಕು ರೀ?
ಹಂಗಲ್ಲ.
ಅಲ್ಲಿ ಯಾರು ಮಾಡೋರು ಸರ್ ಫಂಕ್ಷನ?
ಮೇಡಮ್ರಿಗೆ ಅದನ್ನ ಹೇಳಿದ್ನ.
ಹೌದು, ಅದು ಖರೆ. ಏನು ರೀ,
ಹಾಂ,
ಹಾಂ
ಎರಡು ಬ್ಯಾಲೆನ್ಸ್ ಮಾಡತ್ತೀವಿ, ಕೆಲಸ ಮಾಡತ್ತೀವಿ ಇಲಾಖೆದ ನಾನು.
ಸರ್, ನೀವು ಒಬ್ಬರತ್ತ ಅಲ್ಲ, ಅದಾರ ರಗಡ್ ಮಂದಿ ಅದಾರ ರೀ.
ಬ್ಯಾಲೆನ್ಸ್ ಅಂದ್ರೆ ಹೆಂಗೆ ಸರ್? ಬ್ಯಾಲೆನ್ಸ್ ಅಂದ್ರೆ ನೀವು ನಿಮ್ಮ
ನೀವು ಅದನ್ನು ಕೇಳಕ್ಕೆ ನಾ ವೇಟ್ ಮಾಡತ್ತೀನಿ ರೀ.
ಹಾಂ,
ಈಗ ನಿಮ್ಮನ್ನು ಇಲ್ಲಿ ಫಂಕ್ಷನ್ಗೆ ಕರ್ಸಿದ ಮೇಡಮ್ರು ಕರ್ಸ್ಯಾರೋ, ಏನು ನೀವು ಬಂದಿರೋ, ಏನು ರಜೆ ಮ್ಯಾಗ ಬಂದಿರೋ, ಹೆಂಗೆ ಅಂತ ಕೇಳತ್ತೇನೆ.
ಇಲ್ಲ, ಮೇಡಮ್ ಹೇಳಿದ್ರು ಇಲ್ಲಿ ಕ ಇಲ್ಲೇ ಫಂಕ್ಷನ್ ಮಾಡಪ್ಪ ಅಂತೇಳಿ.
ಏನ ಗೊತ್ತಾಗ್ತಿದ್ರಪ್ಪ ರೀ.
ಇಲ್ಲ, ಅವೆಲ್ಲ.
ಹಾಂ, ಇದೇ ಬೇಕಾಗಿತ್ತು ನಾನು. ಮೇಡಮ್ರ ಕರ್ದಾರಲ್ಲ ನಿಮ್ಮನ್ನ, ಅಲ್ಲಿದು ಏನು ಬೇಗ ಬೇಡ, ಇಲ್ಲಿ ಬರ್ರಿ ಅಂತ.
ಹಾಂ ರೀ, ಇವತ್ತು ಇಲ್ಲೇ ಮಾಡಿರಿ, ನಿಮಗೆ ಕೆಲಸ ಅದಾವೆ ಸ್ವಲ್ಪ ಜವಾಬ್ದಾರಿ, ಇವನ್ನ ಮಾಡಿರಿ ಇವನ್ನೆಲ್ಲ.
ಹ್ಞೂ, ನಿಮಗೆ ಸೋಮವಾರ ದಿವ್ಸ ಬಂದಿದ್ರಿ ಸರ್ ಇಲ್ಲಿ ಡ್ಯೂಟಿಗೆ ರೀ?
ಯಾರು ರೀ? ಸೋಮವಾರ ಬಂದೀನಿ ಅಲ್ಲ.
ಸೋಮವಾರ, ಮಂಗಳವಾರ, ಬುಧವಾರ.
ಹಾಂ, ಇಲ್ಲೇ ಇದೀನಿ.
ಹಾಂ, ಇವತ್ತಂತೂ ಅದು ಆದೇಶ ಐತಿ, ಇವತ್ತು ಇರಬೇಕು ಬಿಡ್ರಿ.
ಅದು ಐತೆ, ಆಯ್ತು. ಹಾಂ, ನಾಳೆ ಅಲ್ಲಿ ಹೋಗ್ತೇನೆ.
ಹಾಂ, ನನಗೇನು ಬೇಕಾಗೈತಿ, ಯಾರು ಕರೆದಿರು ಅನ್ನೋದು ಬೇಕು.
ಹಾಂ, ಮೇಡಮ್ ಅವರು ಮೌಖಿಕವಾಗಿ ಹೇಳಿದರು, ಇವೆಲ್ಲ ಸ್ವಲ್ಪ
ನಿಮ್ಮನ್ನು ಕರೆಸುತ್ತ ಮೇಡಮ್ರ ಕರ್ಸ್ಯಾರ. ಹಾಂ, ಮೌಖಿಕವಾಗಿ ಕರೆದಾರ ಅಂತ ಹೇಳಿ ಅಲ್ಲಿದ್ದು ಇರುವತ್ತ ಯಾಕೆ ಯಾರು ಬೇರೆದವ್ರು ಮಾಡಲಿ ಅಂತ ಹೇಳಿ ಬಿಟ್ಟು, ಹಾಂ, ನೆಗ್ಲೆಕ್ಟ್ ಮಾಡಿ
ಅಲ್ಲಿ ಇದಿರಲಿ ಅಂಥೇಳಿ ಈ ಥರ
ಯಾಕಂದ್ರೆ ಸರ್ ಅಲ್ಲಿ ರಾಮದುರ್ಗ ಒಳಗೆ
ಅಲ್ಲಿದ್ದ ಜಯಂತ್ಯೋತ್ಸವ ಟಿ ಜಿ ಎಲ್ಲ ಮತ್ತು ಅದಕ್ಕೇನಂತಾರೆ, ನನಗೆ ಅರ್ಥ ಬರುವತ್ರಿ.
ನೆಗ್ಲೆಕ್ಟ್ ಮಾಡಂಗಿಲ್ಲ ರೀ. ಈ ಅದು ಶಬ್ದ ತಪ್ಪು ನಿಮ್ದು, ನೆಗ್ಲೆಕ್ಟ್ ಇಲ್ಲ. ಅಲ್ಲಿದು ನಮ್ಮವರು ಅದಾರು, ಹುಡುಗರು ಮಾಡ್ಕೋತಾರು.
ಹುಡುಗರು ಅಂದ್ರೆ ಸ್ಟೂಡೆಂಟ್ಸ್ ಮಾಡ್ತಾರೆ
ಇಲ್ಲೂ ಅದಾರಲ್ಲ ಹುಡುಗರು ಅದಾರಲ್ಲ,
ಯಾರು ರೀ?
ಸರ್.
ಇಲ್ಲೂ ಸಿಬ್ಬಂದಿ ಇಲ್ಲ.
ಮೇಡಮ್ ನನಗೆ ಒಪ್ಸ್ಯಾರ ಅಂದ್ರೆ ನಾ ಮಾಡ್ಬೇಕಲ್ಲ.
ಎಸ್.